ಭಾರತೀಯ ಭೂಸೇನೆಯಲ್ಲಿ 24 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಾಯಕ್ ಸುಬೇದಾರ್ ಪದವಿಯೊಂದಿಗೆ ನಿವೃತ್ತಿ ಹೊಂದಿ ತಾಯ್ನಾಡಿಗೆ ಮರಳಿದ ಕಾಪು ಪಡುಗ್ರಾಮದ ದೇವದಾಸ್ ಮೆಂಡನ್ ಅವರನ್ನ ಹುಟ್ಟೂರು ಕಾಪುವಿನಲ್ಲಿ ಭವ್ಯವಾಗಿ ಸ್ವಾಗತಿಸಿ ಅಭಿನಂದಿಸಲಾಯಿತು.
ಮೇಡಮ್, ಇಲ್ಲಿ ನೋಡಿ.
ಕಾಶ್ಮೀರ ಮತ್ತು ಲೋಕಲ್ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಲೋಕಲ್ ಸಪೋರ್ಟು ಆಗ ಬಿಡಿದ್ರೆ ನಮ್ಮದು ಇಡಲಿಕ್ಕೆ ತುಂಬ ಇದು ಈಸಿ ಆಗ್ತದೆ. ಅವರು ಲೋಕಲ್ ಸಪೋರ್ಟ್ ಮಾಡಲಿಕ್ಕೆ ಊರವರೆಲ್ಲ ಸಪೋರ್ಟ್ ಮಾಡ್ತಾರೆ. ಸರ್ಚ್ ಎಲ್ಲ ಆಪ್ರೇಷನ್, ಗೋಡನ್ ಎಲ್ಲ ಆಪ್ರೇಷನ್ ಮಾಡಿದ್ರೆ ಅವರು ಸಪೋರ್ಟ್ ಮಾಡ್ತಾರೆ. ಲೋಕಲ್ ಪೊಲೀಸು ಸಪೋರ್ಟ್ ಮಾಡ್ತಾರೆ, ಜನರು ಸಪೋರ್ಟ್ ಮಾಡ್ತಾರೆ.
ಕಷ್ಟವಾಗಿರುವಂತಹ ಪ್ರದೇಶ ಯಾವುದು ನಿಮ್ಮ ಕರ್ತವ್ಯದ ವೇಳೆ?
ಜೆ&ಕೆ, ಜಮ್ಮು ಕಾಶ್ಮೀರ ಅಂತ. ಜಮ್ಮು ಕಾಶ್ಮೀರ 6 ವರ್ಷ, 7, 8 ವರ್ಷ ಮಾಡಿದ್ದೇನೆ ಅಷ್ಟೇ. ಅಲ್ಲಿ ತುಂಬ ರಿಸ್ಕ್ ಇರ್ತದೆ, ಯಾವುದು ಎಲ್ಲಿ ಏನಾಗ ಗೊತ್ತಾಗೋಲ್ಲ. ಮತ್ತು ನಾವು ಸೇಫ್ ಇದು ಮಾಡಬೇಕಂತ ಅಷ್ಟೇ. ಯುವ ಜನತೆಗೆ ಅದೇ ಮೆಂಟ್ಲಿ ಮತ್ತು ಫಿಸಿಕಲಿ ಪ್ರಿಪೇರ್ ಆಗಬೇಕು. ತುಂಬ ಒಳ್ಳೆ ಜಾಬು. ರಿಸ್ಕ್ ಯಾರ ಎಲ್ಲಿದ್ರೆ ಇದೆ ರಿಸ್ಕ್, ಊರಲ್ಲಿ ಇರದೆ ಆಲ್ ಇಂಡಿಯಾ ಎಲ್ಲಿಯಾದರೂ ಮನುಷ್ಯನಿಗೆ ರಿಸ್ಕ್ ಇದ್ದೇನೆ. ಜಾಬ್ ಅಂದರೆ ತುಂಬ ಒಳ್ಳೆ ಜಾಬು, ಬನ್ನಿ ಜಾಯಿನ್ ಮಾಡಿ ಅಂತ.
ನಮ್ಮ ಊರಿನ ಒಬ್ಬ ಯುವಕ ಮಿತ್ರ ಕಳೆದ 24 ವರ್ಷದಿಂದ ನಮ್ಮ ಭಾರತೀಯ ಭೂಸೇನೆಯಲ್ಲಿ ಸೇವೆ ಸಲ್ಲಿಸಿ ದೇಶಾದ್ಯಂತ, ವಿಶೇಷವಾಗಿ ಕಾಶ್ಮೀರ ಮತ್ತು ನಮ್ಮ ಗಡಿನಾಡ ಪ್ರದೇಶಗಳಲ್ಲಿ ಎಲ್ಲ ಸೇವೆ ಮಾಡಿ ಇವತ್ತು ಸ್ವಯಂ ನಿವೃತ್ತಿಯಾಗಿ 24 ವರ್ಷ ಸೇವೆ ಸಲ್ಲಿಸಿ ಇವತ್ತು ಪುತ್ತೂರಿಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಮಗೂ ಒಂದು ಹೆಮ್ಮೆ, ಯಾಕಂದರೆ ಅವರು ನಮ್ಮ ಕಾಪು ಮೊಗವೀರ ಮಹಾಸಭಾ ಸದಸ್ಯ, ನಮ್ಮ Kapu Lal Bahadur Shastri sports and cultural ಕ್ಲಬ್ನ ಸದಸ್ಯ ಹಾಗೂ ರಾಮನಗರ್ ಫ್ರೆಂಡ್ಸ್ನ ನಮ್ಮ ಎಲ್ಲ ಬಳಗದ ಒಂದು ಅತ್ಯಂತ ಆತ್ಮೀಯ ಒಬ್ಬ ಯುವ ತರುಣ. ಒಂದು 4-5 ವರ್ಷ ಮುಂಚೆ ಅವರ ತಂದೆ ತಾಯಿ ಇಬ್ಬರೂ ಕೂಡ ಅಗಲಿದ್ದಾರೆ. ಆ ಸಂದರ್ಭದಲ್ಲಿ ಕೂಡ ಅವನಿಗೆ ಊರಿಗೆ ಬರಲಿಕ್ಕೆ ಸಮಯಾವಕಾಶದ ಕೊರತೆಯಿಂದ ಬಂದು ಮುಟ್ಟಲಿಕ್ಕೆ ಆಗಲಿಲ್ಲ. ಆದರೂ ಒಂದು ಹುಟ್ಟೂರಿನ ಅಭಿಮಾನದಿಂದ ಇವತ್ತು ಅವರು ನಿವೃತ್ತಿಯಾಗಿ ನಮ್ಮೂರಿಗೆ ಬಂದಾಗ ನಮ್ಮದು ಒಂದು ಕರ್ತವ್ಯ ಇದೆ. ಯಾಕಂದರೆ ನಮ್ಮ ದೇಶ ಕಾಯುವಂಥ ಸೈನಿಕರು ಇವತ್ತು ನಮ್ಮ ದೇಶವನ್ನು ಭದ್ರತೆಯಾಗಿ ನಮ್ಮನ್ನೆಲ್ಲ ಸುಖಿ ಜೀವನ ಮಾಡಲಿಕ್ಕೆ ನಮ್ಮ ವಿಶೇಷವಾಗಿ ಸೈನಿಕರ ಕೊಡುಗೆ ತುಂಬ ಇದೆ. ಅಂಥವರನ್ನು ಸ್ಮರಿಸುವುದು ನಮ್ಮ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ದೇವದಾಸ್ ಮೆಂಡನ್ ಅವರು ಅವರ ಹುಟ್ಟೂರಿಗೆ ಕಾಪುಗೆ ಬಂದು ನಮ್ಮ ರಾಮನಗರ ಪರಿಸರದಲ್ಲಿ ಅವರ ಮನೆ ಇದೆ, ಅದಕ್ಕೆ ಅವರು ಪ್ರವೇಶ ಮಾಡುವಂಥ ಈ ಸಂದರ್ಭದಲ್ಲಿ ಮಾನ್ಯ ಕಾಪುವಿನ ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾರವರು, ನಮ್ಮ ಕಾಪುವಿನ ಪುರಸಭೆ ಅಧ್ಯಕ್ಷೆ ಕುಮಾರಿ ಹರಿಣಾಕ್ಷಿ ದೇವಾಡಿಗರವರು, ನಮ್ಮ ಕಾಪು ಮೊಗವೀರ ಮಹಾಸಭಾದ ಈಗಿನ ಅಧ್ಯಕ್ಷರು ಕುಶಾ ಸಾಲಿಯದವರು, ಅವರು ಕೂಡ ಮಿಲಿಟರಿಯಲ್ಲಿ ಒಂದು 22 ವರ್ಷ ಸೇವೆ ಸಲ್ಲಿಸಿದವರು. ಇನ್ನೊಬ್ಬರು ಶ್ರೀಕಾಂತ್ ಅಂತೇಳಿ ಅವರು ಕೂಡ ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸಿದವರು. ಹಾಗೆ ನಮ್ಮ Lal Bahadur Shastri sports and cultural ಕ್ಲಬ್ನ ಮತ್ತು ಮೊಗವೀರ ಮಹಾಸಭಾದ, ಮೊಗವೀರ ಮಹಿಳಾ ಮಂಡಲದ್ದು, ರಾಮನಗರ ಫ್ರೆಂಡ್ಸ್ನ ಈ ಥರ ಎಲ್ಲ ನಮ್ಮ ಸಂಘಟನೆಯ ಸದಸ್ಯರೆಲ್ಲ ಈ ಒಂದು ಉಪಸ್ಥಿತರಿದ್ದು ಅವರಿಗೆ ಸ್ವಾಗತ ಕೋರಿದ್ದೇವೆ. ಅವರ ನಿವೃತ್ತ ಜೀವನ ಸುಖದಾಯಕ ಆಗುವುದು. ಮುಂದೆ ಅವರು ಕೂಡ ನಮ್ಮ ಊರಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಅವರು ಸೇವೆ ಮಾಡಲಿಕ್ಕೆ ಬದ್ಧರಿದ್ದಾರೆ ಮತ್ತು ಅವರ ಸೇವೆಯನ್ನು ನಾವು ಉಪಯೋಗ ಮಾಡಬೇಕು ಮತ್ತು ಅವರಿಗೆ ಕೂಡ ಉಜ್ವಲ ಭವಿಷ್ಯ ಇರಲಿ. ಅವರ ಸಂಸಾರಕ್ಕೆ ಕೂಡ ನಾನು ಹಾರ್ದಿಕವಾಗಿ ಶುಭಾಶಯ ಕೋರ್ತಾ, ಇಷ್ಟು ವರ್ಷ 24 ವರ್ಷ ಸೇವೆ ಸಲ್ಲಿಸಿದ್ದಕ್ಕಾಗಿ ಕಾಪು ಕ್ಷೇತ್ರ ಜನತೆ ಪರವಾಗಿ ಕೂಡ.